ಬೋಲೋ ಭಾರತ್ ಮಾತಾ ಕಿ, ಕನ್ನಡ ಮಾತೆಗೆ. ಮೇಡಮ್ ಒಬ್ಬರೇ ಎಲ್ಲತ್ತೀರಿ ಫಾಸ್ಟ್, ಯಾರು ಹುಡುಗರೆಲ್ಲ ಶಾಂತರ. ಬೋಲೋ ಭಾರತ್ ಮಾತಾ ಕಿ. ನೀವೆಲ್ಲ ಹುಡುಗರು ಮತ್ತೆ ಜೈನೇ ಇಲ್ಲಪ್ಪ, ಎಲ್ಲ ಹಿರಿಯರೇ ಎಲ್ಲತ್ತರ. ಯಾಕೆ ಶಾಂತಿದ್ರಿ? ಕನ್ನಡ ಮಾತೆಗೆ, ಪುಸ್ತಕ ಸಂತೆಗೆ. ವೀರಲೋಕ ಪುಸ್ತಕ ಸಂತೆಯ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ನಾಡೋಜ ಪ್ರಶಸ್ತಿ ವಿಜೇತರು ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಕ್ಕೆ ನಮಸ್ಕರಿಸಿ, ಸಮ್ಮುಖ ವಹಿಸಿದ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸಿ, ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಅವರ ಅಮೃತ ಹಸ್ತದಿಂದ ಖ್ಯಾತ ಸಂಸ್ಕೃತಿ ಚಿಂತಕರು, ಖ್ಯಾತ ಸಾಹಿತಿಗಳು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಜಿರವರೇ, ಹಾಗೂ ಕಾರ್ಯಕ್ರಮದಲ್ಲಿ ಪುಸ್ತಕ ಮಳಿಗೆ ಉದ್ಘಾಟನೆ ಮಾಡಿದಂಥ ಆತ್ಮೀಯ ಸ್ನೇಹಿತರು, ಪೌರಾಡಳಿತ ಸಚಿವರಾದ ರಹೀಂ ಖಾನ್ಜಿರವರೇ, ನಮ್ಮ ಚಿತ್ರನಟ ಯುವಕರಿಗೆ ಪ್ರೇರಣೆ ಕೊಡ್ತಾ ಇರುವ ಪ್ರೇಮ್ಜಿರವರೇ, ನಮ್ಮ ಅಕ್ಕ ಮಹಾದೇವಿ ಚಲನಚಿತ್ರ ನಟಿ ಸುಲಕ್ಷಾ ಕೈರಾರವರೇ, ನಮ್ಮ ನಾಯಕರಾದ ಬಾಬು ಮಲ್ಕಾಪುರಿಜಿರವರೇ, ಇನ್ನು ಈ ಕಾರಣಭೂತರಾದ ಪುಸ್ತಕ ಸಂತೆ ವೀರ್ಲೋಕನ ಕೋಲಾರ್ಲಿಂದ ಬೀದರ್ಗೆ ಕನೆಕ್ಷನ್ ಮಾಡಿಕೊಟ್ಟಂತ, ಮಾಡ್ಕೊಲಿಕ್ ಬಂದಂತ ಶ್ರೀನಿವಾಸ್ಜಿರವರೇ, ಇದಕ್ಕೆ ಕಾರಣಭೂತರಾದ ಕೋಲಾರಕ್ಕೆ ಬೀದರ್ಗೆ ಸಂಪರ್ಕ ಸಾಧಿಸಿದಂಥ ಕೊಂಡಿಗಳಲ್ಲಿ ನಮ್ಮ ಗುರುನಾಥ ರಾಜಗಿರ ರವರೇ, ಸುರೇಶ್ ಚನ್ಶೆಟ್ಟಿರವರೇ, ಕನ್ನಡ ಸೆಕ್ರೆಟರಿ ಅವರೇ, ಪ್ರಾಧಿಕಾರದ ನಮ್ಮ ಟೋಕ್ರೆ ಸಾಹೇಬ್ರೆ, ಉಳಿದಂಥ ಭವಿಷ್ಯದ ನಮ್ಮ ದೇಶದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಸಮಾಜದ ಮುಖಂಡರೇ, ಮಾಧ್ಯಮದ ಮಿತ್ರರೇ, ಸಮಯ ನಾನು ತೋಮಲ್, ಯಾಕಂದ್ರ ಪೂಜ್ಯ ಅಪ್ಪವ್ರದ್ದು ಬರಗೂರು ರಾಮಚಂದ್ರ ಜಿಯವ್ರ ಮಾತು ತಾವು ಕೇಳ್ಬೇಕು. ನಾವು ಯಾವಾಗ್ನೂ ನಾವಾಗ್ಲಿ, ರಹೀಂ ಖಾನ್ ಅವರಾಗ್ಲಿ, ಚನ್ಶೆಟ್ಟಿ ಆಗ್ಲಿ, ನಮ್ಮ ಗುರು ಆಗ್ಲಿ ಮಾತಾಡ್ತಾ ಇರ್ತೀವಿ. ಪ್ರಾಸ್ತಾವಿಕವಾಗಿ ಚನ್ಶೆಟ್ಟಿ ಟೋಕರಿಯವರು ನಮ್ಮ ಗುರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಇತ್ತೀಚಿನದಲ್ಲಿ ಬೀದರ್ ಉತ್ಸವ, ಸಂಸ್ಕೃತಿ ಉತ್ಸವ, ಯಾವುದೇ ಭರತನಾಟ್ಯ ಶಾಲೆ ಆಗ್ಲಿ, ನಮ್ಮ ಬೀದರ್ದಲ್ಲಿ ಯಾವಾಗ್ಲೂ ಸಂಸ್ಕೃತಿ ನಗರ. ದಿನನಿತ್ಯ ತಿಂಗಳಿಗೆ 2 ತಿಂಗಳಿಗೊಮ್ಮೆ ಯಾವ್ದಾರ ಒಂದು ಕಾರ್ಯಕ್ರಮ ಬೀದರ್ದಲ್ಲೇ ವಿಶೇಷವಾಗಿ ಆಗ್ತಾ ಇರ್ತದೆ. ಮೊನ್ನೆ ಕೂಡ ನಮ್ಮ ಅಪರ ಸೋದರಿಯರ ಬೀದರ್ ಉತ್ಸವ ಕೂಡ ಭವ್ಯವಾಗಿ ಬೀದರ್ದಲ್ಲಿ ಜರುಗ್ತು. ಇದು ಪುಸ್ತಕ ಸಂತೆ ಮೊಟ್ಟ ಮೊದಲದಾಗಿ ಬೀದರ್ದಲ್ಲಿ ಆಯೋಜನೆ ಮಾಡಿದ್ದಾರೆ. ನಾನು ಆಯೋಜಕರಿಗೆ ಬೀದರ್ ಜಿಲ್ಲೆ ವತಿಯಿಂದ, ಪುಸ್ತಕ ಓದುಗರ ವತಿಯಿಂದ ಹೃದಯಪೂರ್ವಕ ನಾನು ಅಭಿನಂದನೆ, ಧನ್ಯವಾದ ಸಲ್ಲಿಸ್ತೇನೆ. ಪುಸ್ತಕ ನಮಗೆ ಬಹಳ ಒಳ್ಳೆಯ ಸ್ನೇಹಿತ, ಎಂದೂ ಪುಸ್ತಕ ಮೋಸ ಮಾಡಲ್ಲ. ನಮಗ ಏನರ ತಪ್ಪು ಮಾಡಿದ್ರೆ ಬುದ್ಧಿವಾದ ಹೇಳ್ತದೆ, ಯಾವಾಗಲೂ ನಮ್ಮ ಜೊತೆ ಇರ್ತದೆ, ಮತ್ತೆ ನಮಗೆ ಯಾವಾಗಲೂ ಜ್ಞಾನ ಕೊಡ್ತಾ ಇರ್ತದೆ. ಮಹಾನ್ ವ್ಯಕ್ತಿಗಳು ಯಾರ್ಯಾರು ನಮ್ಮ ದೇಶದಲ್ಲಿ ಆಗಿದ್ದಾರೆ, ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಹೇಳಲ್ಲ, ಬಹಳಷ್ಟು ಜನ ಬೂಕರ್ಸ್ ಪ್ರಶಸ್ತಿ ಅಂತ ಕೊಡ್ತಾರೆ, ಕೋಟಿಗಟ್ಟಲೆ ದುಡ್ಡು ಕೊಡ್ತಾರೆ ಅದಕ್ಕೆ. ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರಾಗ್ಲಿ, ಅಂಬೇಡ್ಕರ್ಜಿಯವರಾಗ್ಲಿ, ಸ್ವಾಮಿ ವಿವೇಕಾನಂದರಾಗ್ಲಿ, ಅಟಲ್ ಬಿಹಾರಿ ವಾಜಪೇಯಿಜಿಯವರಾಗ್ಲಿ, ಸಾಕಷ್ಟು ಮಹಾನ್ ವ್ಯಕ್ತಿಗಳು ಉನ್ನತ ಹುದ್ದೆ ಇರ್ಲಿಕ್ಕೆ ಅವ್ರ ಪುಸ್ತಕದ ಹವ್ಯಾಸ, ಪುಸ್ತಕ ಓದ್ಲಿಕ್ಕೆ ಇಚ್ಛಾ ವ್ಯಕ್ತಪಡಿಸಲಿಂದ ಅಷ್ಟು ಮಹಾನ್ ವ್ಯಕ್ತಿ ನಮ್ಮ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಅದಕ್ಕೆ ನಾವು ನೀವು ಕೂಡ ದಿನದಲ್ಲಿ ಅಟ್ಲೀಸ್ಟ್ 15-20 ನಿಮಿಷ ಪುಸ್ತಕಗಳನ್ನು ಓದಬೇಕು, ಹವ್ಯಾಸ ಬೆಳೆಸ್ಕೋಬೇಕು, ಅದರಲ್ಲಿದ್ದಂಥ ಒಳ್ಳೆಯದೇ ಪುಸ್ತಕಗಳು ಓದಬೇಕು. ಪುಸ್ತಕ ಅಂದರೆ ಬಹಳಷ್ಟು ಪುಸ್ತಕಗಳು ಅವ ಸಮಾಜದಲ್ಲಿ. ಇತ್ತೀಚಿನಲ್ಲಿ TV, mobile, social media ಅದರಲ್ಲಿ ಭಾಳಷ್ಟು ನಾವು ಕಾಲಹರಣ ಮಾಡ್ತಾ ಇರ್ತೀವಿ. ನನಗೆ ಹಿಡ್ಕೊಂಡೆ ನಾವು ಕೂಡ ಸ್ವಲ್ಪ ಡೈವರ್ಟ್ ಮಾಡಬೇಕು. ನಮ್ಮ ಬೆಸ್ಟ್ ಫ್ರೆಂಡ್ ಲೈಫಲ್ಲಿ ಅಂದ್ರೆ ಪುಸ್ತಕ. ಏಕಾಂತ ಇದ್ರೂ ಕೂಡ ನಮ್ಮ ದಾರಿ ತಪ್ಸಲ್ಲ ಅದು. ಅದು ಪುಸ್ತಕ. ಈ ಪುಸ್ತಕಕ್ಕಿಂತ ದೊಡ್ಡ ಮಳಿಗೆನೇ ಸುಮಾರು 1 ಲಕ್ಷಗಟ್ಟಲೆ ಪುಸ್ತಕಗಳು ನಮ್ಮ ಬೀದರ್ ಕಡೆ ಹರಿದು ಬಂದಿದ್ದಾವೆ. ನಾವೆಲ್ಲ ಇದ್ದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಬರುವ ವಿದ್ಯಾರ್ಥಿ ವಿದ್ಯಾರ್ಥಿ ವಿನಂತಿ ಮಾಡ್ಕೋತೀನಿ, ನಾವು ಎಲ್ಲೋ ಏನೋ ಎದರಲ್ಲೋ ನಾವು ದುಡ್ಡು ಖರ್ಚು ಮಾಡ್ತೀವಿ, ಅಷ್ಟೇನು ಕಾಸ್ಟ್ಲಿನೂ ಇಲ್ಲ. ಅಪ್ಪವ್ರ ಮಳಿಗೆಯಲ್ಲಿ ಡಿಸ್ಕೌಂಟ್ ಇತ್ತು, ನಾನು ನೋಡಿದೆ, ಫುಲ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ, ಉಚಿತವಾಗಿ ಬಹಳಷ್ಟು ಕಡಿಮೆ ದರದಲ್ಲಿ ಪುಸ್ತಕಗಳು ಕೊಡ್ತಾ ಇದ್ದಾರೆ. ನಾವೆಲ್ಲ ಸ್ವಲ್ಪ ಖರೀದಿ ಮಾಡೋಣ, ಯಾಕಂದ್ರೆ ಅಷ್ಟು ದೂರಿಂದ ಬಂದು ಮಳಿಗೆ ಹಾಕಿರ್ತಾರೆ. ನಮ್ಮ ಶ್ರೀನಿವಾಸ್ ಸರ್ ಹೇಳಿದ್ರು, ಇಲ್ಲಿ ಹೇಗಾಗ್ತದೋ ಗೊತ್ತಿಲ್ಲ ಅಂತ. ಅವ್ರ ಅನುಮಾನಕ್ಕೆ ದಯವಿಟ್ಟು ಅನುಮಾನ ಪಡಬೇಡಿ. ಬೀದರ್ ಎದಕ್ಕೂ ಕಡಿಮೆ ಇಲ್ಲ, ಬೀದರ್ ಸಂಸ್ಕೃತಿಯ ನಾಡಿದೆ. ವಿಶ್ವಗುರು ಬಸವಣ್ಣವರ ನಡೆದಾದಂಥ ಒಂದು ನಾಡು ನಮ್ಮ ಬೀದರ್ ಜಿಲ್ಲೆ ಇದೆ. ನಾವೆಲ್ಲರೂ ಪುಸ್ತಕಗಳನ್ನು ಖರೀದಿ ಮಾಡ್ತೀವಿ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಖರೀದಿ ಮಾಡ್ತಾರೆ, ಒಳ್ಳೆ ರೀತಿಲಿ ಭಾಗಿಯಾಗ್ತಾರೆ ನಿಮ್ಮ ಡಿಸ್ಕಷನಲ್ಲಿ. ಯಾಕಂದ್ರೆ ನಮ್ಮಲ್ಲಿ ಸಾಕಷ್ಟು ಸಾಹಿತಿಗಳು, 100ಕ್ಕೂ ಹೆಚ್ಚು ಸಾಹಿತಿಗಳು ಬೀದರ್ಗೆ ಬಂದಿದ್ದಾರೆ. ಪ್ಯಾನಲ್ ಡಿಸ್ಕಷನಿಗಾಗಲಿ ಮತ್ತೆ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಲಿಕ್ಕೆ ಬಂದಾರೆ. ಸುಮಾರು 3 ದಿನ ಹಬ್ಬದ ಥರ ವಾತಾವರಣ ನಾವೆಲ್ಲ ಆಚರಣೆ ಮಾಡಬೇಕು, ಸಮಯ ಕೊಡಬೇಕು. ಯಾಕಂದ್ರೆ 3 ದಿನ ಅನಾಯಾಸಾಗಿ 3 ದಿನ ಹಾಲಿಡೇ ಕೂಡ ಬಂದಿದೆ. ಸೆಕೆಂಡ್ ಸ್ಯಾಟರ್ಡೆ, ಸಂಡೇ ಮತ್ತೆ 26ನೇ ಜನವರಿ ಗಣರಾಜ್ಯೋತ್ಸವ, 3 ದಿನ ಹಾಲಿಡೇ ಬಂದಿದೆ. ಅಲ್ಲಿ ಇಲ್ಲಿ ಮನೆ ಕೂತು ಎಲ್ಲೋ ಕಾಲಹರಣ ಮಾಡಲ್ಲ ಆಗ್ಲಾರ್ದೇನೆ ದಯವಿಟ್ಟು ಈ ಸಂತೆಯಲ್ಲಿ ಭಾಗವಹಿಸಿ, ಈ ಸಂತೆಯನ್ನು ಯಶಸ್ವಿಗೊಳಿಸಿ. ಇನ್ನೊಂದ್ಸಲ ಕಾರ್ಯಕ್ರಮದ ಆಯೋಜಕರು ಶ್ರೀನಿವಾಸರಿಗಾಗಲಿ, ನಮ್ಮ ಸಹೋದರಾದ ಗುರು ರಾಜಗಿರ ಅವರಿಗಾಗಲಿ, ಸುರೇಶ್ ಚನ್ಶೆಟ್ಟಿ ಅವರ ಇಡೀ ಅವರ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.